ಭಗ ಭಗವಾನ್ ಅವರು ಹೆಸರೇನ ತಕ್ಕಾಗಿ ಮೊದಲು ಭಗವಂತನಲ್ಲಿ ನಂಬಿಕೆ ಇಟ್ಟಿದ್ದಾರೆ ಇಲ್ಲೋ ಭಗವಂತನಲ್ಲಿ ನಂಬಿಕೆ ಇಲ್ಲ ಅಂತಂದ್ರೆ ಭಗವಾನ್ ಅಂತ ಹೆಸರು ಇಟ್ಕೊಳ್ಳೋದೇ ಅಪಾರ್ಥ ಆಗಿದೆ. ಈಗ ಒಂದು ಧರ್ಮದ ವಿರುದ್ಧ ಮಾತನಾಡುವಂಥದ್ದು ಯಾವುದೇ ಮಾನವೀಯ ಧರ್ಮ ಇಲ್ಲ. ಚಾಮುಂಡೇಶ್ವರಿ ಕಾಲ್ಪನಿಕ ಅಂತ ಹೇಳ್ತಾರೆ. ಮತ್ತು ಚಾಮುಂಡೇಶ್ವರಿ ಕಾಲ್ಪನಿಕ ಆದರೆ ಮಹಿಷಾಸ ಮಹಿಷಾಸುರನು ಕಾಲ್ಪನಿಕ ಅಲ್ಲ, ಅವನು ಆರಾಧನೆ ಮಾಡ್ತಾರೆ. ಈ ಥರ ದ್ವಂದ್ವ ವಿಪರ್ಯಾಸದಿಂದ ಜನರ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಯಾರು ಕೂಡ ಮಹತ್ವ ಕೊಟ್ಟಿಲ್ಲ, ಕೊಡಬಾರ್ದು ಅಂತ ನಾನು ಹೇಳ್ತೀನಿ.
ಯಾರು ಹೀನ ಇರ್ತಾರೆ ಅವರೇ ಹಿಂದೂಗಳು ಅಂತೇಳಿ, ಹೀನವಾಗಿರೋರು ಹಿಂದೂಗಳು ಅಂತ ಹೇಳ್ತಿದ್ದಾರೆ ಸರ್.
ನೋಡ್ರಿ ಅವ್ರಿಗೆ ವಾಸ್ತವ ಅಂಶ ಗೊತ್ತಿದ್ದರೂ ಕೂಡ ದಾರಿ ತಪ್ಪಿಸೋದಕ್ಕೆ ಈ ಥರ ಮಾತಾಡ್ತಾರೆ. ರಾಮನ ಬಗ್ಗೆ ಹಿಂದೆ ಮಾತಾಡಿದ್ರು. ಹೀಗೆ ಆ, ಸಮಾಜದಲ್ಲಿ ಒಂದು ಕ್ಷೋಭೆ ಉಂಟು ಮಾಡುವಂಥ ಕೆಲವು ಶಕ್ತಿಗಳಿದ್ದಾವೆ ಸಮಾಜದ ಅರ್ಥ ಮಾಡ್ಕೊಂಡಿದೆ. ಹೀಗಾಗಿ ಯಾರು ಕೂಡ ಮಹತ್ವ.